ಬೆಂಗಳೂರಿಗೆ ಬಂದು ಮುನ್ನೂರು ಕೋಟಿಯ ಎಂಪೈರ್ ಕಟ್ಟದವನ್ ನಾನು ಸೌಂದರ್ಯವಿದೆ ಎಂದು ಬೀಗ ಬೇಡ ಮೋನಾಲಿಸ ಮಣ್ಣಾಗಿದ್ದನ್ನು ನೋಡಿದ್ದೇವೆ ಆಸ್ತಿ ಅಂತಸ್ತಿದೆ ಎಂದು ಬೀಗ ಬೇಡ ಆ ಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಫೋನ್ ಬಂತು ಪ್ರದೀಪ್ ಈಶ್ವರವರೇ ಚುನಾವಣೆಯಲ್ಲಿ ನಿಲ್ತೀರಾ ಅಂತ ನಾನು ತೋಟದ ಕೆಲಸ ಮಾಡಿಕೊಂಡ್ರು ಟ್ರ್ಯಾಕ್ಟ್ರ್ ಓಡಿಸ್ಕೊಂಡು ನಮ್ಮ ರಿಲೇಟಿವ್ಸ್ ಮನೇಲಿ ಕೂಲಿ ಕೆಲಸ ಮಾಡ್ಕೊಂಡು ಇರ್ತಿದ್ದೆ ಈಗ ನನ್ನ ಟ್ರ್ಯಾಕ್ಟ್ರು ಓಡಿಸ್ಕೊಂಡು ಹೋದ್ರೆ ನಮ್ಮ ಸ್ನೇಹಿತರೆಲ್ಲ ಬಿಗ್ ಬಾಸ್ ನೋಡೋರು ನಾನು ನೋಡೋಕೆ ಟೈಮ್ ಇಲ್ವೇ ಅಂತ ನನ್ನ ಸ್ನೇಹಿತರು ಬಿಗ್ ಬಾಸ್ ನೋಡ್ಕೊಂಡೇ ಇದ್ದಾರೆ ಲಾಸ್ಟ್ ಇಯರ್ ನಾನು ಬಿಗ್ ಬಾಸ್ಗೆ ಹೋಗಿ ಬಂದೆ ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ ಇನ್ನೊಂದು ಸಲ ಎಕ್ಸ್ಟ್ರಾ ಸೋಲ್ತೀವಿ ಅಂತ ಹೋದೆ ಗೆದ್ದು ವಿಧಾನಸೌಧಕ್ಕೆ ಬಂದೆ ದೃಶ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾನೆ ಮನಸ್ಸು ಮಾಡೋಕ್ಕೆ ಆಗಲ್ವೇ ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ ಪಡಬಾರದು ಕಷ್ಟಪಟ್ಟು ಗೆದ್ರೆ ಅದು ಇಷ್ಟರಿ ಒನ್ ಟು ಟೆನ್ತು ಕನ್ನಡ ಮೀಡಿಯಮಲ್ಲಿ ಓದಿದ್ದು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು ಇಂಗ್ಲೀಷ್ ಮೀಡಿಯಮ್ ಅವ್ರು ಕಟ್ಟಿರೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಸೆಕೆಂಡ್ ಪ್ಲೇಸ್ಗೆ ತಳ್ಳಾಕಿದ್ದೀನಿ ಇವತ್ತು ನಾನು ಕಟ್ಟಿರೋ ಇತ್ಯಾಸ ಇಂಗ್ಲೀಷು ತಪ್ಪು ತಪ್ಪಾಗೆ ಮಾತಾಡಬೇಕು ಆದರೂ ಮಾತಾಡ್ತಾ ಇರಬೇಕು ಸಮಯ ಸಿಕ್ಕದಾಗ ನನಗೊಂದು ಆಸೆ ಇದೆ ನೀವು ಚೆನ್ನಾಗಿ ಓದಿ ಡಾಕ್ಟರ್ಸು ಇಂಜಿನಿಯರ್ಸು ದೊಡ್ಡ ಸಮಸ್ಯೆಗಳ ಕಟ್ಟಿ ಅಮೆರಿಕ ಹೋಗಬಾರ್ದು ಡಾಕ್ಟರ್ಸು ಇಂಜಿನಿಯರ್ಸ್ ದೊಡ್ಡ ದೊಡ್ಡ ಬಿಸ್ನೆಸ್ ಕಟ್ಟಿ ನಮ್ಮೂರುಗಳಲ್ಲಿ ಕಂಪನಿ ಕಟ್ಟಿದ್ರೆ ಅಮೆರಿಕ ಹುಡುಗನ ಈ ಆ ಹೋಗಿ ಆ ಸ್ಟ್ರೀಟ್ ಬರುತ್ತೆ ಆ ದಿನ ಬರುತ್ತೆ ದ ಡೇ ವಿಲ್ ಕಮ್ ಇಫ್ ಯು ವಾಂಟ್ ಟು ಲೀವ್ ಗ್ರೇಟ್ಲಿ ಯು ಶುಡ್ ರಿಸ್ಕ್ ಗ್ರೇಟ್ಲಿ ನೀನ್ ಹೆಂಗ್ ಯೋಚಿಸ್ತೀಯೋ ಹಂಗೆ ಆಗ್ತೀಯಾ ಭಾಳಷ್ಟು ಜನ ಕೇಳ್ತಾರೆ ಸರ್ ಸಕ್ಸಸ್ ಆಗಬೇಕು ಅಂದರೆ ದೊಡ್ಡವರು ಹೇಳ್ಕೊಡ್ತಾರಲ್ಲ ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಮಾಡ್ತಾನೆ ಮನಸ್ಸು ಮಾಡೋಕ್ಕೆ ಆಗಲ್ವೇ ಮತ್ತೆ ನಾವು ತುಂಬ ಓವರ್ ಆಗಿ ಥಿಂಕ್ ಮಾಡ್ತೀವಿ ಇವಾಗ ಪಿ ಸಿ ಎಂಬ ಸೇರಿರ್ತೀಯ ಎಮ್ ಬಿ ಬಿ ಎಸ್ ಆಗಲಿಲ್ಲ ಅಂದರೆ ಇಂಜಿನಿಯರು ಅದಾಗಲಿಲ್ಲ ಅಂದರೆ ಬಿ ಎಸ್ ಸಿ ಅದಾಗಲಿಲ್ಲ ಅಂದರೆ ಇನ್ನೊಂದು ಕೋರ್ಸು ಹೀಗೆಲ್ಲ ತಿಂಕ್ ಮಾಡಬಾರ್ದು ಒಬ್ಬ ಬಸ್ಸಲ್ಲಿರೋ ಟಿಕೆಟ್ ತಗೊಂಡಂತೆ ಕಂಡಕ್ಟರ್ ಕೇಳದ್ನಂತೆ ಓಯ್ ಯಾಕೋ ಎರಡು ಟಿಕೆಟ್ ಅಂದ್ರೆ ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಇರಲಿ ಅಂತ ಅವಾಗ ಕಂಡಕ್ಟರ್ ಕೇಳಿದ್ರಂತೆ ಎರಡು ಕಳೆದೋದ್ರೆ ಏನ್ ಮಾಡ್ತೀವಿ ಅಂದ್ರೆ ಬಸ್ ಪಾಸ್ ಇದೆ ಗೊತ್ತಾದಂತೆ ಜಾಸ್ತಿ ಓವರ್ ಆಗು ಥಿಂಕ್ ಮಾಡಬಾರ್ದು ಓವರಾಗಿ ಥಿಂಕ್ ಮಾಡಬಾರ್ದು ಬಿ ಪಾಸಿಟಿವ್ ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡು ಕಾಲಿಜೇಬಲ್ಲಿ ಬೆಂಗಳೂರಿಗೆ ಬಂದು ನೀಟ್ ಕೋಚಿಂಗ್ ಅಂದ್ರೆ ರಾಜಸ್ಥಾನ ಆಂಧ್ರ ಪ್ರದೇಶ ಅವರೇ ಸಕ್ಸಸ್ ಆಗಿರೋ ಫೀಲ್ಡ್ ಅಲ್ಲಿ ಬರೀ ಜೇಬಲ್ಲಿ ಬೆಂಗಳೂರಿಗೆ ಬಂದು ಮುನ್ನೂರು ಕೋಟಿಯ ಎಂಪೈರ್ ಕಟ್ಟದವನ್ ನಾನು ಸಾಧ್ಯ ಆಗಿದ್ದು ಹೇಗೆ ಗೊತ್ತಾ ಬಿಲೀಫ್ ಸಿಸ್ಟಮ್ ನಂಬೇಕಷ್ಟೇ ಸೋತ್ರ ಧೈರ್ಯವಾಗಿ ಸೋತೋಗ್ಬಿಡ್ಬೇಕು ನಾನು ಹೇಳೋದು ಅಷ್ಟೇ ಮಗ ಬಿ ಕಾನ್ಫಿಡೆಂಟ್ ಓ ಸೋತೋಗ್ತಿವಾ ನೀನು ಗೆದ್ರು ಸೋತರು ಮೂರೊತ್ತು ಊಟಕ್ಕಂತೂ ಪ್ರಾಬ್ಲಮ್ ಇಲ್ಲ ಒಂದು ನಾಲ್ಕೈದು ಜೊತೆ ಒಳ್ಳೆ ಬಟ್ಟೆ ತಗೋಬಹುದು ಬಡ್ಜೆಟ್ ಸಪೋರ್ಟ್ ಮಾಡಿದ್ರೆ ಒಂದೊಳ್ಳೆ ಸ್ಲಿಪ್ಪರ್ಸ್ ಶೂಸ್ ತಗೋಬಹುದು ಐದು ಸಾವಿರನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಒಂದೊಳ್ಳೆ ಮೊಬೈಲಂತೂ ಇಡ್ತೀವಿ ಇದಕ್ಕೆ ಸಕ್ಸಸ್ಸೇ ಬೇಕಾಗಿಲ್ಲ ಆದರೆ ಟು ಚೇಂಜ್ ದ ಸಿಸ್ಟಮ್ ಮಾರ್ಚ್ ಇಪ್ಪತ್ತನೇ ತಾರೀಕು ನಾನು ಪಾಠ ಮಾಡ್ಕೊಂಡಿದ್ದೆ ಬಯಾಲಜಿ ನೀಟ್ ಎಕ್ಸಾಮ್ ಅವ್ರಿಗೆ ನಾನು ಅಪ್ಪ ಅಮ್ಮ ಇಲ್ದ ಹುಡುಗ ಬ್ಯಾಕ್ ಗ್ರೌಂಡ್ ಇಲ್ಲ ಇರೋದೊಂದೇ ಬಂಡವಾಳ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಹೆಸರೇ ಧೈರ್ಯ ಅದು ಬಿಟ್ಟರೆ ಬಡವ್ರ ಮಕ್ಳಿಗೆ ಧೈರ್ಯ ಬಿಟ್ಟು ಇನ್ನೇನಿರುತ್ತೆ ಮಗ ಆಸ್ತಿ ಮಾರ್ಚ್ ಇಪ್ಪತ್ತನೇ ತಾರೀಕು ನನ್ನ ಪಾಡ ನನ್ನ ನನಗೆ ಫ್ಯಾಮಿಲಿ ಇಲ್ಲ ಸ್ಟಿಲ್ ಬಿಲೀವ್ ಮಿ ನನ್ನ ಹೆಸರಲ್ಲಿ ಇವತ್ತಿಗೂ ಟೆನ್ ಬೈ ಟೆನ್ ಸೈಟು ಇಲ್ಲ ಇವತ್ತು ನಾನು ಮನೇನೂ ಮಾಡಿಲ್ಲ ಆಸ್ತಿ ಏನಿಲ್ಲ ಒಂದು ಸಮಸ್ಯೆ ಕಟ್ಟಿದೆ ಸಾವಿರಾರು ಜನಕ್ಕೆ ಸಹಾಯ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಪಾಠ ಮಾಡಿಕೊಂಡಿದ್ದೆ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಫೋನ್ ಬಂತು ಪ್ರದೀಪ್ ಈಶ್ವರವರೇ ಚುನಾವಣೆಯಲ್ಲಿ ನಿಲ್ತೀರಾ ಅಂತ ನಾನು ಅಪ್ಪ ಅಮ್ಮ ಇಲ್ದರೊಡ್ಗ ಒಂದು ಟೀಚರು ಬ್ಯಾಕ್ ಗ್ರೌಂಡ್ ಇಲ್ಲ ಇಮ್ಮಿಡಿಯೇಟ್ ಇಲ್ಲ ಏನು ಮಾಡೋದು ಹೆಂಗೋಗಿ ನಿಲ್ಲೋದು ತಮಾಷೆನ ಬರೀ ಇಪ್ಪತ್ತೆಂಟು ದಿನ ಇತ್ತು ಚುನಾವಣೆ ನಮಗೆ ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ ಇನ್ನೊಂದು ಸಲ ಸೋತ್ರೆ ಹೇಳು ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ ಇನ್ನೊಂದು ಸಲ ಎಕ್ಸ್ಟ್ರಾ ಸೋಲ್ತೀವಿ ಅಂತೋದೆ ಗೆದ್ದು ವಿಧಾನಸೌಧಕ್ಕೆ ಬಂದೆ ಶ್ರೀಮಂತರೆಲ್ಲ ಗೆಲ್ಲಬೇಕು ಅಂತ ಹೊರಟು ಸೋಲ್ತಾ ಇದ್ದಾರೆ ನಾವು ಬಡವರು ಸೋಲ್ಬೇಕು ಅಂತ ಹೊರಟು ಗೆಲ್ಲಬೇಕು ಬಡವ್ರ ಮಕ್ಕಳು ಬೆಳಿಬೇಕು ಬಡವ್ರ ಮಕ್ಕಳು ಬೆಳಿಬೇಕು ಅಂದ್ರೆ ಕಾನ್ಫಿಡೆನ್ಸ್ ಇರಬೇಕು ಧೈರ್ಯ ಇರಬೇಕು ನದಿಯಲ್ಲಿ ಎರಡು ಮೀನ್ ಮಾತಾಡೋ ಮೀನು ಮಮ್ಮಿ ಫಿಶ್ ನ ಕೇಳ್ತಂತೆ ಮಮ್ಮಿ ಫಿಶ್ ಮಮ್ಮಿ ಫಿಶ್ ಮಮ್ಮಿ ಫಿಶ್ ನಾವೆಲ್ಲ ಯಾಕೆ ಫಿಶ್ ಗಳು ನೀರಲ್ಲಿ ಇದೀವಿ ಅಂದ್ರೆ ಆ ಭೂಮಿಯಲ್ಲಿ ಸೆಲ್ಫ್ ಫಿಶ್ ಗಳಿದಾವೆ ಕಣೋ ಅಂತ ಬಿ ಕ್ಲಿಯರ್ ಈ ಪ್ರಪಂಚದಲ್ಲಿ ನಿನ್ನ ಅನ್ಕಂಡೀಷನಲ್ ಆಗಿ ಇಷ್ಟಪಡೋದು ನಿಮ್ಮ ತಂದೆ ತಾಯಿ ಮಾತ್ರ ಇನ್ನೆಲ್ಲವೂ ಸಂದರ್ಭ ತೀರ್ಮಾನಿಸುತ್ತೆ ಮಹಾತ್ಮ ಗಾಂಧಿ ಅವರು ಹೇಳಿದ್ರು ಡೂ ಆರ್ ಡೈ ಮಾಡು ಇಲ್ಲವೇ ಮಡಿ ದೊಡ್ಡವ್ರು ಹೇಳಿದ್ರು ಡೂ ಬಿಫೋರ್ ಯು ಡೈ ಸಾಯೋದಕ್ಕಿಂತ ಮುಂಚೆ ಏನಾದರೂ ಮಾಡು ನಾನು ಹೇಳ್ತಾ ಇದ್ದೀನಿ ಡೋಂಟ್ ಡೈ ಅಂಟಿಲ್ ಯು ಡೂ ಮಗನೇ ಅನ್ಕೊಂಡಿದ್ದು ಮಾಡೋವರೆಗೂ ಹೋಗ್ಬಾರ್ದು ಮಾಡೋವರೆಗೂ ಹೋಗ್ಬಾರ್ದು